ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಇರುವ ಜಟಕಾ ಗಾಡಿ ಶೆಡ್ ನಿರ್ಮಾಣದ ಉದ್ದೇಶಕ್ಕಾಗಿ ಮಾತ್ರ ಅವಕಾಶ ನೀಡಬೇಕೆಂದು ಆಗ್ರಹಿಸಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ನಗರದ ಹೃದಯ ಭಾಗ ನಗರದ ಬಸ್ ನಿಲ್ದಾಣದ ಪಕ್ಕದಲ್ಲಿರುವ ಜಾಗದಲ್ಲಿ ಜಟಕಾ ಗಾಡಿ ಶೆಡ್ ನಿರ್ಮಿಸಲು ಮಾತ್ರ ಅವಕಾಶ ನೀಡಬೇಕು. ಆದರೆ ಇದೇ ಜಾಗದಲ್ಲಿ ಕಾಂಪ್ಲೆಕ್ಸ್ ನಿರ್ಮಾಣದ ಕಾಮಗಾರಿ ಮಾಡುತ್ತಿರುವುದು ಕಾನೂನಿಗೆ ವಿರುದ್ಧವಾಗಿದೆ ಎಂದರು. ಈ ಜಾಗದಲ್ಲಿ ಸ್ಟ್ಯಾಂಡ್ ಮಾಡಲು ಮಾತ್ರ ಅನುಮತಿ ನೀಡಬೇಕೇ ಹೊರತು ಬೇರೆ ಉದ್ದೇಶಕ್ಕೆ ಅವಕಾಶ ಕೊಡಬಾರದು ಎಂದು ಒತ್ತಾಯಿಸಿದರು. ಸಂಘದ ಜಿಲ್ಲಾಧ್ಯಕ್ಷ ಎಚ್ಎಸ್ ರತೀಶ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಹಾಸನದ ಬಸ್ ಸ್ಟ್ಯಾಂಡ್ ಪಕ್ಕ ನಿರ್ಮಿಸುತ್ತಿರುವ ಜಟ್ಕಾ ಸ್ಟ್ಯಾಂಡ್ ಬಗ್ಗೆ ನಾನು ನನಗೆ ತಿಳಿದಿರುವ ಮಾಹಿತಿಯನ್ನು ತಮ್ಮಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಅಲ್ಲಿ ಹಿಂದಿನ ಕಾಲದಲ್ಲಿ ಕಟ್ಟಿಂಕೆರೆ ಮಾರ್ಕೆಟ್ಗೆ ಬಸ್ ಸ್ಟ್ಯಾಂಡ್ ವಿಸ್ತೀರ್ಣ ಸೇರಿಸಿ ಈ ಜಟ್ಕಾ ಸ್ಟ್ಯಾಂಡ್ಗೆ 53 ಇಂಟು 18 ಜಾಗವನ್ನು ನಗರಸಭೆಯಿಂದ ಮೀಸಲು ಮಾಡಿರುತ್ತಾರೆ. ಆದರೆ ಇವರು ಅದನ್ನು ವೈಲೇಟ್ ಮಾಡಿ 82 ಇಂಟು 29 ನಗರಸಭೆ ಜಾಗವನ್ನು ಒತ್ತುವರಿ ಮಾಡಿರ್ತಾರೆ. ನಮಗೆ ಜಟ್ಕಾ ಸ್ಟ್ಯಾಂಡ್ ಕಟ್ಟಿಸೋದಕ್ಕೆ ನಮ್ದು ಯಾವುದೇ ಅಭ್ಯಂತರವಿಲ್ಲ. ಬಟ್ ನಗರಸಭಾ ಜಾಗವನ್ನು ಒತ್ತುವರಿ ಮಾಡಿರೋದನ್ನು ತೆರವು ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ನಗರಸಭಾ ಕಮಿಷನರು ನಮ್ಮ ನಗರಸಭೆ ಜಾಗವನ್ನು ತೆರವು ಮಾಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಲು ಇಚ್ಛಿಸ್ತೇನೆ.